ಪ್ರಧಾನಿ, ಉಪಪ್ರಧಾನಿ ಯಾರಾಗಬೇಕು ಎಂಬ ವಿಚಾರದಲ್ಲಿ ನಾಯಕರಿಗೆ ಜಾತಿ ಲೇಪನ ಹಚ್ಚುವುದು ತಪ್ಪು. ಆ ಸಮುದಾಯದಲ್ಲಿರುವವರ ಪರಿಶಿಷ್ಟ ಜಾತಿ ದಕ್ಷತೆ ನೋಡ್ತಾ ಇಲ್ವಾ? ಅವರು ಸಮರ್ಥರು ಅಲ್ವಾ ಎಂದು ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವ priyank ಖರ್ಗೆ ಅವರು ಹೇಳುವ ಮೂಲಕ ತಮ್ಮ ತಂದೆ ಹಾಗೂ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಧಾನ ಪಟ್ಟಕ್ಕೆ ಸಮರ್ಥರು ಎಂದು ಪರೋಕ್ಷವಾಗಿ ಸಮರ್ಥಿಸಿಕೊಂಡರು. ಖರ್ಗೆ ಅವರನ್ನು ಇಂಡಿಯಾ ಮೈತ್ರಿಕೂಟ ಪ್ರಧಾನಿ ಅಭ್ಯರ್ಥಿ ಎಂದು ಘೋಷಿಸುವ ಪ್ರಸ್ತಾಪದ ಬಗ್ಗೆ ಬುಧವಾರ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಸಚಿವರು,
ಅಂದ್ರೆ ದಲಿತ ನಾಯಕರನ್ನ ಆಯ್ಕೆ ಮಾಡೋದ್ರಿಂದ ಹೊಸ ಹುರುಪು ಸಿಗುತ್ತೆ ಅನ್ನುವಂಥ ಲೆಕ್ಕಾಚಾರ
ನೋಡಿ, ಈಗ ಯಾವಾಗಲೂ ಕೂಡ ಒಂದು ಸಮಾಜಕ್ಕೆ ಲೇಪ್ ಹಚ್ತಿರಲ್ಲ.
ಅಲ್ಲ ಅಲ್ಲ, ಹೊರಗಡೆ.
CM ವಿಚಾರ ಬಂದಾಗೂ ಅದೇ ಸಮಾಜಕ್ಕೆ ಲೇಪ್ ಹಚ್ತೀರಾ, PM ವಿಚಾರ ಬಂದಕ್ಕೂ ಅದೇ. ಅದು ತಪ್ಪು. ಇದು ಸಮರ್ಥರಲ್ವಾ? ಈ ಸಮುದಾಯಗಳಲ್ಲಿ ಏನು ಎಫಿಷಿಯನ್ಸಿ ನೋಡೋದೇ ಇಲ್ವಾ? ಬರೀ ಸಮಾಜ ಹೆಸರಲ್ಲೇ ಬರ್ತಾರ? Not correct. ಅದು ಬೇರೆ. ಮೋದಿ ಅವರಿಗೆ ಸ್ಥಾನಮಾನ ಕೊಡ್ಬೇಕಾದ್ರೆ ಅವ್ರ ಜಾತಿ ಕೇಳಲ್ಲ, ಸಮರ್ಥರ ಅಂತ ಹೇಳ್ತೀರಾ? ಅವ್ರು ಎಷ್ಟು ಸಮರ್ಥರಿದ್ದಾರೆ ಅಂತ 10 ವರ್ಷದಿಂದ ನೋಡ್ತಾ ಇದೀವಲ್ಲ.
ಈಗ ಕೋವಿಡ್ ಅಲೆ ಬರುವಂತ ಸಾಧ್ಯತೆ ಇದೆ. kalburgi ಉಸ್ತುವಾರಿ ಸಚಿವರಾಗಿ ಯಾವ ರೀತಿಯಾಗಿ ಪ್ರಿಕಾಷನ್
ಇಲ್ಲ.
ನೋಡಿ, ಈಗಾಗಲೇ ನಮ್ಮ ರಾಜ್ಯ ಸರ್ಕಾರದಿಂದ ನಮ್ಮ ಆರೋಗ್ಯ ಸಚಿವರು ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ.
ಏನು?
ಆ ಪ್ರೋಟೋಕಾಲ್ಸ್ ಏನಿದೆ ಅಂತ ಇವತ್ತು KDP ಇದೆ, ಅದನ್ನು ಚರ್ಚೆ ಮಾಡಿ ಜಿಲ್ಲೆನಲ್ಲಿ ಏನೇನು ಕ್ರಮ ತಗೋಬೇಕು ಅದನ್ನು ನಾವು ತಗೋತೀವಿ. ಯಾರು ಆತಂಕ ಪಡೋದು ಬೇಡ ಅಂತ ಈಗಾಗಲೇ ಸರ್ಕಾರ ವತಿಯಿಂದ ಬಂದಿದೆ. ಆದರೆ ಮುಂಜಾಗ್ರತವಾಗಿ ನಾವೇನು ಕ್ರಮ ವಹಿಸ್ಕೋಬೇಕು ಅದನ್ನ ಮಾಡ್ತೀವಿ.
ಅಂದ್ರೆ ಕಳೆದ ಬಾರಿ ಕೆಲವೊಂದಷ್ಟು ಲೋಪದೋಷಗಳಾಗಿದ್ದು, ಆಕ್ಸಿಜನ್ ಸಿಕ್ಕಿರಲಿಲ್ಲ, ಆ ಥರದ ವಿಚಾರ.
ನೋಡಿ, ಆವಾಗ ನೋಡಿ ನಾವೇ ಆತಂಕ ಹುಟ್ಟಿಸೋದು ಯಾಕೆ, ಸೃಷ್ಟಿ ಮಾಡೋದು ಯಾಕೆ?
ಅಲ್ಲ ಅಲ್ಲ ಸರ್.
ಇದು ಅಷ್ಟು ಗಂಭೀರವಾಗಿಲ್ಲ ಅಂತ ಹೇಳ್ತಾ ಇದ್ರು ಕೂಡ ಹಾಸ್ಪಿಟಲ್ ಏನು ಇದು ಇನ್ಫೆಕ್ಷನ್ ಜಾಸ್ತಿ ಇದೆ, ಹಾಸ್ಪಿಟಲೈಸೇಷನ್ಸ್ ಕಮ್ಮಿ ಆಗ್ತಾ ಇದೆ ಅಂದ್ಬಿಟ್ಟು ಸುದ್ದಿ ಬರ್ತಾ ಇದೆ. ಆದರೆ ಹಂಗಂತ ನಾವು ನಮ್ಮ ಜವಾಬ್ದಾರಿಯಿಂದ ಜಾರ್ಕೊಳಕ್ಕಾಗೋದಿಲ್ಲ.
ಅದು
ಮುಂಜಾಗ್ರತವಾಗಿ ಏನೇ ಕ್ರಮ ತಗೊಂಡ್ರು ಹೆಲ್ತ್ ಪ್ರೋಟೋಕಾಲ್ಸ್ ಏನಿರುತ್ತೆ ಅದನ್ನ ನಾವು ಫಾಲೋ ಮಾಡ್ತೀವಿ.
ಇಲ್ಲಿ ಏನಾದರೂ ಅಧಿಕಾರಿಗಳ ಮತ್ತೆ ರಿವ್ಯೂ ಮೀಟಿಂಗ್ ಮಾಡ್ತೀರಾ ಆರೋಗ್ಯ ಇಲಾಖೆ ಮತ್ತೆ ವೈದ್ಯಕೀಯ ಇಲಾಖೆ?
ಇಲ್ಲೇ ಬರ್ತಾರಲ್ಲ, ಇವತ್ತೇ ಬರ್ತಾರಲ್ಲ.
ಇಲ್ಲ, ಮತ್ತೆ ಮತ್ತೆ ಸಪ್ರೇಟ್ ಆಗಿ.
ಇಲ್ಲ, ಫಸ್ಟ್ ಇವತ್ತು ಕೇಳೋಣ ಏನೇನು ನಾ ಮಾಡ್ತಾ ಇದ್ದಾರೆ, ಹೇಗೆ ಹೇಗೆ ಅವಶ್ಯಕತೆ ಇದ್ರೆ ನಾಳೆ ಮತ್ತೊಮ್ಮೆ ಮಾಡ್ತೀವಿ.
ಎಸ್.